ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಅಲ್ಲ ಸರ್.
ಸರ್, TATA Ace ಒಂದು ಗಾಡಿ ಕಳಿಸಿದ್ರಲ್ಲ?
ಹ್ಞೂ ರೀ ಸರ್.
ಮಾಡಲ್ ಎಷ್ಟು ಗಾಡಿ?
ಏನು ರೀ?
ಗಾಡಿ ಮಾಡಲ್ ಎಷ್ಟು?
12 ರೀ.
ಓನರ್ ಎಷ್ಟಾಗಿದ್ದಾರೆ?
ನಾವು ಮೂರನೇ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಇನ್ನೊಂದು 5-5 ತಿಂಗಳು, 6 ತಿಂಗಳು ರನ್ನಿಂಗ್ ಅದಾವೆ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಅದು ಎಷ್ಟು ಐತೇನು ರೀ, ಚೆಕ್ ಮಾಡಿಲ್ಲ ರೀ ನಾನು. ಬಂದಾಗಿರ್ಬೇಕು ರೀ ಅದು.
Tyre condition?
Tyre condition ಒಂದು 60% ಅದಾವೆ ರೀ, 60-70%.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏನು ಮಾಡ್ಸಿಲ್ಲ.
ಏನು ಮಾಡಿಸಿಲ್ಲ?
ಹ್ಞೂ ರೀ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಹ್ಞೂ, ಚಲೋ ಐತ್ರಿ, ಕಂಡೀಷನ್ ಐತಿ.
ಎಲ್ಲ ಚೆನ್ನಾಗೈತೆ.
ಹ್ಞೂ, ಬಸ್ಸಿಗೆ ಇರುತ್ತಲ್ಲ ಆ ತೊಟ್ಟಿ ರೀ.
ಹ್ಞೂ ಹ್ಞೂ ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಇದು ಕುಷ್ಟಗಿ ತಾಲೂಕು.
BS3ನ BS4 ಇದು?
ಇದು BS4 ಆಗಿರ್ಬೇಕು.
BS4. ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
1.65 ಹೇಳಿರಿ. ಒಂದು 50 ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ಬೇಕಂತ ರೀ.
2000 ಮಾಡಲ್ ಎಷ್ಟು ಗಾಡಿ?
12 ರೀ.
2012.
ಹ್ಞೂ ರೀ.
ಓನರ್ ಎಷ್ಟು ಅಂದ್ರೆ ಅಣ್ಣ?
ನಾವು ಮೂರನೇ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹ್ಞೂ, ರನ್ನಿಂಗ್ ಐತ್ರಿ.
ಟಾಟಾ HTನ ಗೋಲ್ಡ್ ಇದು?
ಗೋಲ್ಡ್ ರೀ.
ಟಾಟಾ ಗೋಲ್ಡು.
ಹ್ಞೂ ರೀ.
ಫೈನಲ್ ಎಷ್ಟಾಗುತ್ತೆ ಇದು?
ಒಂದು 50ರ ತನಕ ಆಗತ್ತೆ ನೋಡ್ರಿ.
ಇವಾಗ ಹೇಳ್ತಿರೋದು ಒಂದು?
1.65 ಹೇಳ್ತೀವಿ ರೀ.
ಹ್ಞೂ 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 ಒಂದೂವರೆ ಫೈನಲ್ ಆಗುತ್ತೆ.
ಒಂದು ಹ್ಞೂ ರೀ, ಫೈನಲ್ ನೋಡಿ ಬಿಡ್ಬೇಕಂತ ರೀ.
ಒಂದೂವರೆ ಫೈನಲ್ ಮಾಡ್ಕೊಡ್ತೀರಾ?
ಹ್ಞೂ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ, ಮಾಡಿರಿ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ ರೀ.
Thank you.
Thank you sir.